ಒಳ ಮೀಸಲಾತಿಯಲ್ಲಿ ಬೋವಿ ವಡ್ಡರ ಸಮಾಜಕ್ಕೆ ಅನ್ಯಾಯ. ಚಿಕ್ಕೋಡಿ: ರಾಜ್ಯ ಸರ್ಕಾರ ನೀಡಿದ ಒಳ ಮೀಸಲಾತಿಯಲ್ಲಿ ಬೋವಿ ವಡ್ಡರ ಸಮಾಜಕ್ಕೆ ಅನ್ಯಾಯವಾಗಿದೆ. ಹೀಗಾಗಿ ನಮಗೆ ಪ್ರತ್ಯೇಕ ಮೀಸಲಾತಿ ಘೋಷಿಸಬೇಕು. ಬೋವಿ ವಡ್ಡರ ಸಮಾಜದಲ್ಲಿ ಒಟ್ಟು 101 ಹಿಂದುಳಿದ ಜಾತಿಗಳಿದ್ದು, ಆಯಾ ಜಾತಿಗಳ ಜನಸಂಖ್ಯೆಯೂ ಹೆಚ್ಚಾಗಿದೆ. ಹೀಗಾಗಿ ಸರ್ಕಾರ ನೀಡಿರುವ ಒಳ ಮೀಸಲಾತಿ ಆದೇಶ ಸರಿಯಿಲ್ಲ. ಭೂಮಿ ವಡ್ಡರ ಸಮಾಜಕ್ಕೆ ಒಳ ಮೀಸಲಾತಿಯಿಂದ ಅನ್ಯಾಯವಾಗಿದೆ ಎಂದು ತಾಲೂಕು ದಂಡಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಗುಂಡುಶಂಕರ್ ಮಾತನಾಡಿ, ನಮ್ಮ ಭೋವಿ ವಡ್ಡರ ಸಮಾಜವು ದೊಡ್ಡ ಸಮಾಜವಾಗಿದ್ದು, ಅದರಲ್ಲಿ ಒಟ್ಟು 101 ಹಿಂದುಳಿದ ಜಾತಿಗಳಿದ್ದು, ಅದರಲ್ಲಿ 63 ಜಾತಿಗಳು ಸೇರಿ 5%ರಷ್ಟು ಒಳ ಮೀಸಲಾತಿಯನ್ನು ನೀಡಿದ್ದು, ಇದು ತೀರಾ ಅನ್ಯಾಯವಾಗಿರುತ್ತದೆ. ಒಳ ಮೀಸಲಾತಿ ನೀಡಿದ ಆದೇಶವನ್ನ ರದ್ದುಪಡಿಸಬೇಕು. ಒಳ ಮೀಸಲಾತಿ ಆದೇಶವನ್ನ ರದ್ದುಪಡಿಸದೇ ಇದ್ದಲ್ಲಿ ನಮ್ಮ ರಾಜ್ಯದ ಎಲ್ಲ ಬೋವಿ ವಡ್ಡರ ಸಮಾಜ ಜನರು ಬೀದಿಗಿಳಿದು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡುತ್ತಿದ್ದೇವೆ. ಇನ್ನು ಈ ಸಂದರ್ಭದಲ್ಲಿ ಕಾಶಿನಾಥ ಬಂಡಿ ವಡ್ಡರ, ಶಂಕರ ಗುಂಡು ಗಾಡಿ ವಡ್ಡರ, ಶಿವಪ್ರಸಾದ ಬ್ಯಾಡಗಿ, ಗಜಾನನ ದುಂಡಪ್ಪ ಗಾಡಿ ವಡ್ಡರ, ಚಿದಾನಂದ ಗಾಡಿ ವಡ್ಡರ, ಪಿಂಟು ಗಾಡಿ ವಡ್ಡರ, ಸುನೀಲ ಗಾಡಿ ವಡ್ಡರ ಮುಖಂಡರುಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಾನ್ಯರೇ, ನಮ್ಮ ಭೋವಿ ವಡ್ಡರ ಸಮಾಜವು ದೊಡ್ಡ ಸಮಾಜವಾಗಿದ್ದು, ಅದರಲ್ಲಿ ಒಟ್ಟು 101 ಹಿಂದುಳಿದ ಜಾತಿಗಳಲ್ಲಿ ಇದ್ದು, ಅದರಲ್ಲಿ 63 ಜಾತಿಗಳು ಸೇರಿ 5% ಮೀಸಲಾತಿಯನ್ನು ನೀಡಿದ್ದು, ಇದು ತೀರಾ ಅನ್ಯಾಯವಾಗುತ್ತದೆ. ಅದರಂತೆ ಎಡಗೈ ಮತ್ತು ಬಲಗೈ ಜಾತಿ ಪಂಗಡಗಳಿಗೆ ಪ್ರತ್ಯಕ್ಷ 6% ಮೀಸಲಾತಿಯನ್ನು ನೀಡಿದ್ದು ಸದರಿ ಇರುವುದಿಲ್ಲ. ಅದಕ್ಕಾಗಿ ನಮ್ಮ ಭೋವಿ ವಡ್ಡರ ಸಮಾಜ ದೊಡ್ಡ ಸಮಾಜವಾಗಿರುವುದರಿಂದ ಅದಕ್ಕೆ ಪ್ರತ್ಯಕ್ಷ ಒಳ ಮೀಸಲಾತಿಯನ್ನು ಬೇರೆಯಾಗಿ ಘೋಷಿಸಬೇಕು. ಸದರಿ ಸರ್ಕಾರ ಈ ಮೊದಲು ನೀಡಿದ ಒಳ ಮೀಸಲಾತಿ ಆದೇಶ ಸರಿ, ಆದರೆ ಅದನ್ನು ಪುನರ್ ಪರಿಶೀಲನೆ ನಮ್ಮ ಸಮಾಜಕ್ಕೆ ಬೇರೆ ಒಳ ಮೀಸಲಾತಿಯನ್ನು ಪ್ರತ್ಯೇಕವಾಗಿ ಘೋಷಿಸಬೇಕೆಂದು ಈ ವಿನಂತಿ ಮನವಿ ಅರ್ಜಿಯನ್ನು ಮುಖಾಂತರ ನಮ್ಮ ಚಿಕ್ಕೋಡಿ ತಾಲೂಕಿನ ಭೋವಿ ವಡ್ಡರ್ ಸೋಷಿಯಲ್ ವೆಲ್ಫೇರ್ ಸೊಸೈಟಿ ಚಿಕ್ಕೋಡಿ ಇವರ ಮುಖಾಂತರ ಮನ ವಿಷಯವನ್ನು ಸರ್ಕಾರಕ್ಕೆ ಮಾನ್ಯ ದಂಡಾಧಿಕಾರಿಗಳು ಚಿಕ್ಕೋಡಿ ಇವರ ಮುಖಾಂತರ ನೀಡಲಾಗುತ್ತದೆ. ಈ ಸದರಿ ಈ ಒಳ ಮೀಸಲಾತಿ ನೀಡಿದ್ದು ಆದೇಶವನ್ನು ರದ್ದುಪಡಿಸಬೇಕು. ಒಂದು ವೇಳೆ ರದ್ದುಪಡಿಸದೇ ಇದ್ದಲ್ಲಿ ನಮ್ಮ ರಾಜ್ಯದ ಎಲ್ಲಾ ಭೋವಿ ವಡ್ಡರ ಸಮಾಜ ಜನರು ಬೀದಿಗಿಳಿದು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ತಮಗೆ ಎಚ್ಚರಿಕೆ ನೀಡುತ್ತೇವೆ. ಸದರಿ ಈ ಒಳ ಮೀಸಲಾತಿ ವಿರುದ್ಧ ಉಗ್ರ ಹೋರಾಟವನ್ನು ನಮ್ಮ ಸಮಾಜದ ಗುರುಗಳಾದ ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಬಾಗಲಕೋಟೆ ಮತ್ತು ಚಿತ್ರದುರ್ಗ ಇವರ ಸಾನ್ನಿಧ್ಯದ ಮೇರೆಗೆ ಹೋರಾಟವನ್ನು ಮಾಡುತ್ತೇವೆ ಎಂದು ತಮಗೆ ಈ ಮನವಿ ಅರ್ಜಿ ಮುಖಾಂತರ ತಿಳಿಸಲಾಗುತ್ತದೆ. ನಮ್ಮ ಸಮಾಜವು ಪ್ರತ್ಯೇಕ ಒಳ ಮೀಸಲಾತಿಗಾಗಿ ಸುಮಾರು 15ರಿಂದ 20 ವರ್ಷಗಳ ಕಾಲ ಹೋರಾಟ ಮಾಡುತ್ತಾ ಬಂದಿರುತ್ತದೆ. ಆದರೂ ಸರ್ಕಾರ ಈ ಮೊದಲಿದ್ದು ಒಟ್ಟು ಒಳ ಮೀಸಲಾತಿ ನೀಡಿದ ಸೌಲಭ್ಯಗಳು ಸರಿಯಾಗಿತ್ತು. ಆದರೆ ಈಗ ಸದ್ಯ ಮಾಡಿರುವ ಒಳ ಮೀಸಲಾತಿಯಿಂದ ನಮ್ಮ ಸಮಾಜಕ್ಕೆ ವಂಚಿತವಾಗಿರುತ್ತದೆ. ಆದ್ದರಿಂದ ನಮ್ಮ ಸಮಾಜದ ಜನರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಮತ್ತು ಮೊದಲಿದ್ದ ಒಳ ಮೀಸಲಾತಿಗಿಂತ ಈಗ ಮಾಡಿರುವ ಒಳ ಮೀಸಲಾತಿಗಳನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ನಮ್ಮ ನಮ್ಮ ಸಮಾಜದ ಜನರು ಮಧ್ಯೆ ಈ ಒಳ ಮೀಸಲಾತಿಯಿಂದ ಸಾಕಷ್ಟು ಒಡಕು ಹಾಗೂ ವೈಮನಸ್ಸು ಉಂಟಾಗಿರುತ್ತದೆ. ಆದ್ದರಿಂದ ಸರ್ಕಾರ ಇದರ ಬಗ್ಗೆ ಮತ್ತೆ ಪರಿಶೀಲನೆ ಮಾಡಿ ನಮ್ಮ ಸಮಾಜದ ಬಗ್ಗೆ ಪ್ರತ್ಯೇಕವಾದ ಒಳ ಮೀಸಲಾತಿಯನ್ನು ಘೋಷಿಸಬೇಕು. ಇಲ್ಲವಾದಲ್ಲಿ ನಾವು ಇದರ ಬಗ್ಗೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ಸದರಿ ಈ ಒಳ ಮೀಸಲಾತಿಯ ಆದೇಶದ ವಿರುದ್ಧ ಆಕ್ಷೇಪಣೆಯನ್ನು ನಾವೆಲ್ಲರೂ ನಮ್ಮ ಸಮಾಜದ ಸೊಸೈಟಿಯಿಂದ ಮಾನ್ಯ ದಂಡಾಧಿಕಾರಿಗಳು ಚಿಕ್ಕೋಡಿ ಇವರ ಮುಖಾಂತರ ಈ ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಸದರಿ ಮನವಿ ಆಕ್ಷೇಪಣೆಯನ್ನು ರವಾನೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಹಾಗೂ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಒಂದು ವೇಳೆ ಸರ್ಕಾರ ಇದಕ್ಕೆ ಮಾನ್ಯತೆ ಕೊಡದೇ ಇದ್ದಲ್ಲಿ ನಾವು ನಮ್ಮ ರಾಜ್ಯದ ಎಲ್ಲಾ ಜಿಲ್ಲೆಯ ಹಾಗೂ ತಾಲೂಕುಗಳಿಂದ ಸಮಾಜ ವತಿಯಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ಮನವಿಯನ್ನು ಕೊಡುತ್ತಿದ್ದೇವೆ.